ಸಾವಿರದ ಹದಿನೈದು ಹದಿನಾರು ಹದಿನೇಳು ಹದಿನೆಂಟಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿರೋದು ಮನೆಗಳು ಸ್ವಲ್ಪ ಡೌನ್ ಮಾಡಿ ಮನೆಗಳು ಸ್ಯಾಂಕ್ಷನ್ ಆಗಿರೋದು ಮನ್ಯ ಸಿದ್ದರಾಮಯ್ಯ ಹಿಂದಿನ ಸರ್ಕಾರ ಏ ಹಿಂದಿನ ಮನೆ ಸಿದ್ದರಾಮಯ್ಯ ಹಿಂದಿನ ಸರ್ಕಾರ ಅಲ್ಲಿ ಮನೆ ಸಿದ್ದರಾಮಯ್ಯ ಅವ್ರ ಮುಖ್ಯಮಂತ್ರಿ ಇರುವಾಗ ಹದಿನೈದು ಹದ್ ಹದಿನೈದಲ್ಲಿ ಹದಿನಾರಲ್ಲಿ ಹದಿನೇಳಲ್ಲಿ ಹದಿನೆಂಟಲ್ಲಿ ಸ್ಯಾಂಕ್ಷನ್ ಆಗಿರೋದು ಮನೆಗಳು ಸ್ಲಮ್ ಬೋರ್ಡ್ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ತ್ಮೂರು ಮನೆ ಸ್ಲಮ್ ಬೋರ್ಡಲ್ಲಿ ರಾಜೀವ್ ಗಾಂಧೀದಿಲ್ಲಿ ಐವತ್ತೈದು ಸಾವಿರದ ಆರುನೂರ ಅರವತ್ತು ಮನೆಗಳು ಸ್ಯಾಂಕ್ಷನ್ ಆಗಿದೆ ಏನೇ ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಆ ಟೈಮಲ್ಲಿ ಶ್ಯಾಂಕ್ಷನ್ ಆಗಿದ್ದವು ಅದು ಬಿಟ್ಟು ಎಲ್ ಯು ಎಲ್ ಬಿ ಸ್ಕೀಮ್ ಅಂತ ಇದೆ ನಮ್ಮ ಬಸ್ವ ಅಂಬೇಡ್ಕರ್ ಅದು ಅವರೇ ಮನೆ ಕಟ್ಕೊಳ್ಳೋದು ಸಿದ್ದರಾಮಯ್ಯ ಸರ್ಕಾರ ಹಿಂದಿನ ಸರ್ಕಾರದಲ್ಲಿ ಎರಡು ಸಾವಿರದ ಹದಿನೈದಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೆಂಟುವರೆಗೂ ಹದಿನಾಲ್ಕು ಲಕ್ಷ ಐವತ್ತ್ಮೂರು ಸಾವಿರ ಮನೆಗಳು ಕೊಟ್ಟರು ಎಷ್ಟೋ ಹದಿನಾರು ಲಕ್ಷದ ಐವತ್ತು ಅವರೇ ಮನೆಗಳು ಕೊಟ್ಕೊಳು ಸ್ವತ್ತ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತೀವಿ ಅವರೇ ಕಟ್ಕೊಳೋದು ಕೊಟ್ರು ಇದಾಗಿ ಇದು ಬಿಟ್ಟು ಸ್ಲಂ ಬೋರ್ದು ಮತ್ತು ರಾಜೀವ್ ಗಾಂಧಿದು ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗೆ ಒಂದು ಮನೆಯೂ ಸ್ ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಕಾರ್ಣ ಅಂದರೆ ಬಿ ಜೆ ಪಿ ಸರ್ಕಾರ ಸಮಿತ್ರ ಸರ್ಕಾರದಲ್ಲಿ ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ ಒಂದು ಮನೇನು ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಕಾರ್ಣ ಏನಂದರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಹೇಳ್ಬಿಟ್ಟು ಒಂದೂವರೆ ಲಕ್ಷ ಕೊಡ್ತಾರೆ ಇದಕ್ಕೆ ಜಿ ಎಸ್ ಟಿ ಹಾಕಿ ಏಳೂವರೆ ಲಕ್ಷ ಕಾಸ್ಟ್ ಆಗ್ತಾಯಿದೆ ಏಯ್ಟೀನ್ ಪರ್ಸೆಂಟ್ ಜಿ ಎಸ್ ಟಿ ಹಾಕಿ ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಹಿಂದೆಯಿಂದ ವಾಪಸ್ ತೊಗೊಳ್ತಾರೆ ನಮ್ಗೆ ವ್ಯವಸ್ಥೆ ಕೊಡ್ತವ್ರೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಹೇಳ್ಬಿಟ್ಟು ಒಂದುವರೆ ಲಕ್ಷ ಕೊಡ್ತವ್ರೆ ಬಡವ್ರು ತವ ಹಿಂದ ಏನು ಮಾಡ್ತವ್ರೆ ಒಂದು ಲಕ್ಷದ ಮೂವತ್ತೆಂಟು ಸಾವಿರ ರೂಪಾಯಿ ವಾಪಸ್ ತೊಗೊತಾರೆ ಆ ಕಾರಣಕ್ಕೆ ಬ ಮನೆಗಳು ಕಟ್ಟೋಕ್ಕೆ ಸಾಧ್ಯ ಆಗಲಿಲ್ಲ ಬೆನಿಫಿಷರಿ ನಾಲ್ಕೂವರೆ ಲಕ್ಷ ಎಲ್ಲಿಂದ ಕೊಡೋಕ್ಕೆ ಸಾಧ್ಯ ಟೋಟಲ್ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗೆ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿದ್ದು ಒಂಬತ್ತು ಸಾವಿರದ ನಾನ್ನೂರು ಕೋಟಿ ಟೋಟಲ್ ಒಟ್ಟಾಗಿ ಬಂದು ಎಷ್ಟು ಬಂದಿದೆ ಟೋಟಲ್ ಎಂಟು ವರ್ಷದಲ್ಲಿ ಬರೇ ಬಂದಿರೋದು ಮುನ್ನೂರ ಹತ್ತು ಕೋಟಿ ಬಂದಿತ್ತು ನಾನು ನಮ್ಮ ಸರ್ಕಾರ ಬಂದಾದಮೇಲೆ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಮೇಲೆ ನಮ್ಮ ಚೇರ್ಮನ್ ಆದಮೇಲೆ ಸ್ಲಂ ಬೋರ್ಡ್ ಚೇರ್ಮ್ಯಾನ್ ಪ್ರಸಾದ್ ಹಬ್ಬ ಅವರಾದಮೇಲೆ ನಮ್ಮ ಗಮನಕ್ಕೆ ಬಂದಾದಮೇಲೆ ನಮ್ಮ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತರುವ ಅಂತ ನಾವು ಕೂತ್ಕೊಂಡು ಮಾತಾಡ್ವಿ ಹಂಗೂ ನಾವು ಮಾತಾಡ್ಕೊಂಡ್ವಿ ಇಬ್ಬರು ಹೆಂಗೋಪ್ಪ ಗಮನಕ್ಕೆ ತರೋದು ಇದು ಐದು ಗ್ಯಾರಂಟಿದು ಕನಿಷ್ಠ ಐವತ್ತೈದು ಸಾವಿರ ಇಂದ ಅರವತ್ತು ಸಾವಿರ ಕೋಟಿ ಆಗ್ತದೆ ಇದೆಲ್ಲ ಮನೆಗಳು ಕಟ್ಟಬೇಕಾದ್ರೆ ಒಂಬತ್ತು ಸಾವಿರದ ನಾನ್ನೂರು ಕೋಟಿ ಬೇಕಾಗ್ತದೆ ಹೆಂಗೆ ಮಾನ್ಯ ಮುಖ್ಯಮಂತ್ರಿ ಕೇಳೋದು ಮುಖ್ಯಮಂತ್ರಿ ಒಪ್ಕೊಳ್ತಾರೋ ಇಲ್ಲೋ ಅಂತ ಧೈರ್ಯ ಮಾಡಿ ಮುಖ್ಯಮಂತ್ರಿ ಗಮನಕ್ಕೆ ತಂದ್ವಿ ನಾವು ನೋಡಿ ಸರ್ ನಿಮ್ಮ ಕಾಲದಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿದ್ದು ಅದಾದಮೇಲೆ ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ ಈ ಮನೆಗಳು ಬಡವರು ನಾಲ್ಕೂವರೆ ಲಕ್ಷ ನಾಲ್ಕೂವರೆ ಲಕ್ಷ ಕೊಡಕ್ಕೆ ಸಾಧ್ಯ ಆಗಲ್ಲ ಸರ್ ನಾವು ಸರ್ಕಾರ ವತಿಯಿಂದನೇ ಕೊಡಬೇಕಾಗ್ತದೆ ಅವರು ಬೀದಿಯಲ್ಲಿದ್ದಾರೆ ಸರ್ ಅಂತ ನಾವು ಗಮನಕ್ಕೆ ತಂದಾದಮೇಲೆ ಮಾನ್ಯ ಮುಖ್ಯಮಂತ್ರಿ ಎರಡು ಮೂರು ಮೀಟಿಂಗ್ ಮಾಡಿ ಅವ್ರ ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದ ಕಾರಣಕ್ಕೆ ಇಲ್ಲ ಕಣ್ಣು ನೀವು ಹೇಳ್ತಾರೆ ಸತ್ಯ ಇದೋ ಈ ಬಡವ್ರ ಮನೆಗಳು ಕೊಡ್ಬೇಕು ನಾನೇ ಸರ್ಕಾರ ವತಿಯಿಂದ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಜನ್ವರಿಯಲ್ಲಿ ಕ್ಯಾಬಿನೆಟಲ್ಲಿ ತಂದು ಅಪ್ರೂವ್ ಮಾಡಿ ಐನೂರು ಕೋಟಿಯನ್ನು ಫೆಬ್ರವರಿಯಲ್ಲಿ ಬಿಡುಗಡೆ ಬಿಡುಗಡೆ ಮಾಡಿದ ಕಾರಣಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಅರವತ್ತೊಂಬತ್ತು ಮನೆಗಳು ಕೊಟ್ವಿ ಏನಕ್ಕೆ ಬಿ ಜೆ ಪಿಯವ್ರು ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ ಏನಕ್ಕೆ ಅವ್ರು ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ ಬಿ ಜೆ ಪಿ ಸರ್ಕಾರ ನಾಲ್ಕು ವರ್ಷ ಇದ್ದರು ಸಮ್ಮಿಶ್ರ ಸರ್ಕಾರ ಆಯಿತು ಬರೇ ಬಡವ್ರ ಬಗ್ಗೆ ಕಾಲೇಜಿಗೆ ಕಾಂಗ್ರೆಸ್ ಅವ್ರಿಗೆ ಮತ್ತು ಸಿದ್ದರಾಮಯ್ಯ ಇರೋದಾ ಇವ್ರ ಕಾಲೇಜ್ ಇರಲಿಲ್ಲ ಬಡವ್ರ ಬಗ್ಗೆ ಅದು ಗ್ಯಾರಂಟಿದಲ್ಲು ಐವತ್ತೈದು ಅರವತ್ತು ಸಾವಿರ ಕೋಟಿದಲ್ಲಿ ಗ್ಯಾರಂಟಿದಲ್ಲೂ ಇಸ್ ಅಂತ ನಮಗೂ ನಂಬಿಕೆ ಇರಲಿಲ್ಲ ಚೇರ್ಮೆನ್ರಿಗೂ ಆ ಪ್ರಸಾದ ಹಬ್ಬ ನಂಬಿಕೆ ಇರಲಿಲ್ಲ ಅಂದರೆ ಅವ್ರು ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದ ಕಾರಣಕ್ಕೆ ತಂದು ನಾನು ಕೊಡ್ತೀನಂತ ಹೇಳ್ಬಿಟ್ಟು ನಮಗೆ ಸೂಚನೆ ಕೊಟ್ಟವ್ರು ಇಬ್ಬರಿಗೆ ಅದು ಏನು ಮಾಡ್ತೀರೋ ಗೊತ್ತಿಲ್ಲ ನಾನು ದುಡ್ಡು ಕೊಡ್ತೀನಿ ನಾನು ಒಂದು ವರ್ಷ ಒಳಗಡೆ ಈ ಮನೆಗಳಿಗೆ ಕೊಡಬೇಕಂತ ಈಗ ಆಲ್ರೆಡಿ ಐನೂರು ಕೋಟಿ ಕೊಟ್ಟಿದ್ದಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ತೊಂಬತ್ತು ಮನೆ ಕೊಟ್ಟಿದ್ದೀವಿ ಈ ಬರೋ ತಿಂಗಳಲ್ಲಿ ಮೂವತ್ತೆಂಟು ಸಾವಿರ ಚಿಲ್ಲರ್ ಮನೆಗಳು ತಿರ್ಗಾ ಕೊಡ್ತೀವಿ ಒಂದು ವರ್ಷದಲ್ಲಿ ನಮ್ಮ ಮನೆಗಳು ಕೊಡ್ತೀವಿ ಅದ್ರ ಜೊತೆಯಲ್ಲಿ ಏನು ಮಾಡ್ತಿದ್ವಿ ಈ ಅನ್ಕಂಪ್ಲೀಟ್ ಮನೆಗಳು ಈ ವರ್ಷ ಕಂಪ್ಲೀಟ್ ಮಾಡ್ತೀವಿ ಅನ್ಕಂಪ್ಲೀಟ್ ಮನೆಗಳು ಎರಡು ಲಕ್ಷದ ಮೂವತ್ತು ಸಾವಿರ ಒಟ್ಟಾಗಿ ಈ ವರ್ಷ ಏನಾರ ಪ್ರಯತ್ನ ಮಾಡಿ ಬರೋ ಬಜೆಟ್ ಒಳಗಡೆ ಕೊಡ್ತೀವಿ ಅದಾದಮೇಲೆ ನಾವು ಎಲ್ಲ ಸರ್ವೆ ಮಾಡ್ತಾಯಿದ್ದೀವಿ ಯಾರು ಮನೆ ಇಲ್ಲ ಯಾರು ಸೈಡ್ಲೆಸ್ ಎಲ್ಲರಿಗೂ ಒಂದೇ ಸಮ ಮಾಡ್ತೀವಿ ಅಂತ ಹೇಳಕ್ಕೆ ಸಾಧ್ಯ ಆಗೋಲ್ಲ ಎಲ್ಲರಿಗೂ ಒಂದೇ ಸತಿ ಕೊಟ್ಬಿಡ್ತೀವಿ ಅಂತ ಹೇಳಕ್ ಆಗಲ್ಲ ನಾವು ಸರ್ವೆ ಮಾಡಿದೀವಿ ಎಲ್ಲೆಲ್ಲಿ ಮನೆ ಯಾವ ಯಾವ ತಾಲೂಕಲ್ಲಿ ಎಷ್ಟು ಮನೆಗಳು ಆಗುತ್ತೆ ಅಂತ ಎಲ್ಲ ನಮ್ಮ ತರ ಡಾಟಾ ಇದೆ ಸರ್ವೆ ಮಾಡ್ತೀವಿ ಆ ಸರ್ವೆ ಪ್ರಕಾರ ನಾವು ಬರೋ ವರ್ಷದಿಂದ ಮನೆಗಳು ಕೊಡೋದು ಶುರು ಮಾಡ್ತೀವಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ